ಒಂದನ್ನೊಂದು ಕಾಲದಲ್ಲಿ ತಮಿಳವರು ನಮ್ಗೆ ಸಿಕ್ಕಾಪಟ್ಟೆ ಆಟ ಆಡಿಸ್ತಾ ಇದ್ರು. ಅವ್ರನ್ನ ಸೈಲೆಂಟ್ ಮಾಡಿದ್ವಿ, ಸೈಲೆಂಟ್ ಆದ್ರು. ಆದ್ರೆ ಇವಾಗ ಆಂಧ್ರದವರು ನಮ್ಗೆ ಬತ್ತಿ ಇಡ್ತಾ ಇದಾರಲ್ಲ, ನಾವು ಸಹಿಸ್ಕೋಕಾಗತ್ತಾ? ಏನ್ ಮ್ಯಾಟ್ರು ಅಂತ ನಿಮಗ್ ಗೊತ್ತಿರ್ಬೋದು. ನಮ್ dboss ಅವರು ಆಕ್ಚುಲಿ ದೇವಸ್ಥಾನಕ್ಕೆ ಹೋಗ್ತಾರೆ ಬರ್ತಾರೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಅದು dboss ಅಭಿಮಾನಿಗಳು ವಿಡಿಯೋ ಮಾಡ್ಕೊಳ್ತಾರೆ, ವಿಡಿಯೋ ಮಾಡ್ಕೊಂಡು ಅವರು ಟ್ವಿಟರ್ಗಳಲ್ಲಿ ಎಲ್ಲ ಕಡೆ ಹಾಕೊಳ್ತಾರೆ. ಆದ್ರೆ ಈ ಆಂಧ್ರಿಗ ಏನ್ ಮಾಡ್ತಾನೆ ಅಂತಂದ್ರೆ ಬಂದ್ಬಿಟ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾನೆ, K F I criminals Darshan ಅಂದ್ಬಿಟ್ಟು. ಅಲ್ಲ, ನಿಮ್ಗೆ ಹೇಳಿದ್ವಾ ನಾವು ಸ್ವಾಮಿ, ಹೇಳಿದ್ವಾ? ರೇ, dboss ಅವರ ಕೇಸು ಇನ್ನು ಕೋರ್ಟಲ್ಲೇ ಇದೆ. dboss ಅವ್ರಿಗೆ ಅವರೇ ಕ್ರಿಮಿನಲ್ಲು, ಅವರೇ ಅಪರಾಧ ಮಾಡಿರ್ತಕ್ಕಂಥದ್ದು ಅಂತ ಇನ್ನೂ ಯಾರು ಹೇಳಲಿಲ್ಲ, ಇನ್ನೂ ಕೋರ್ಟು ಹೇಳಲಿಲ್ಲ. ಅಂಥದ್ರಲ್ಲಿ ತಾವುಗಳು ಒಂದು ಹ್ಯಾಶ್ ಟ್ಯಾಗನ್ನೇ ಕ್ರಿಯೇಟ್ ಮಾಡ್ತೀರಾ. ಆದ್ರೆ ನಮ್ಮ dboss ಅಭಿಮಾನಿಗಳು ಕರ್ನಾಟಕದವರು ಸುಮ್ಮನೆ ಬಿಡ್ತಾರ ತಮ್ಗೆ? ಹಾ, ಬಿಡ್ತಾರಾ? ಬಿಡಾಕಿಲ್ಲ. ನೀವು ಒಂದು ಐದು ಸಾವಿರ ಹ್ಯಾಶ್ ಟ್ಯಾಗ್ಗಳನ್ನ ಕ್ರಿಯೇಟ್ ಮಾಡಿದ್ರೆ ನಮ್ಮ ಕನ್ನಡದವರು ಲಕ್ಷಾಂತರ ಹ್ಯಾಶ್ ಟ್ಯಾಗ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಅದಕ್ಕೆ ಯಾವ ರೀತಿ ನೀವು ಇದಾಗ್ಬಿಡ್ತೀರಾ, ಶೇಕ್ ಆಗ್ಬಿಡ್ತೀರಾ ಅಂತಂದ್ರೆ ಕೊನೆಗೆ ಬಂದು ಕ್ಷಮೆಯನ್ನ ಕೇಳ್ತೀರಾ. ಆಕ್ಚುಲಿ ನಾವು ಮಾಡಬಾರ್ದಾಗಿತ್ತು, ಆಕ್ಚುಲಿ ನಮ್ಮ ಫಸ್ಟು ನಮ್ಮಿಂದಲೇ ತಪ್ಪಾಗಿರ್ತಕ್ಕಂಥದ್ದು, ಆಂಧ್ರಿಗರಿಂದ ಕ್ಷಮಿಸ್ಬಿಡಿ ಅಂತ ಬೇರೆಯವರು ಕ್ಷಮೆಯನ್ನ ಕೇಳ್ತೀರಿ. ಆದ್ರೆ ಫಸ್ಟು ಸ್ಟಾರ್ಟಿಂಗಲ್ಲಿ ಒಬ್ಬ ಏನಿದು K F I criminal Darshan ಅಂತ ಒಂದು ಹ್ಯಾಶ್ ಟ್ಯಾಗ್ ಅನ್ನ ಕ್ರಿಯೇಟ್ ಮಾಡಿ ಯಾವಾಗ ನಮ್ಮ darshan ಅಭಿಮಾನಿಗಳು ಅವನಿಗೆ ಕೌಂಟ್ರ್ ಕೊಡ್ತಾರೋ ಅವಾಗ ಅವನು ಅವ್ರಿಗೆ ಗೊತ್ತಿರ್ತಕ್ಕಂಥ ಟ್ರೋಲ್ ಪೇಜರ್ಸ್ಗಳಿಗೆಲ್ಕ ಆ ಒಂದು ಇದನ್ನ ಟ್ರೋಲ್ ಮಾಡಿಸಿ ಅದನ್ನ ಹ್ಯಾಶ್ ಟ್ಯಾಗ್ಗಳನ್ನ ಐದು ಸಾವಿರ ಹ್ಯಾಶ್ ಟ್ಯಾಗ್ಗಳನ್ನ ಆಗೋಂಗ್ ಮಾಡ್ತಾನೋ ಆಕ್ಚುಲಿ ಅವನು ಕ್ಷಮೆ ಕೇಳಬೇಕು. ಅವಾಗ ನಮ್ಗೆ ಮಜಾ ಬರ್ತಕ್ಕಂಥದ್ದು ಆಯ್ತಾ. ನಾವು ಕನ್ನಡಿಗರು ಸ್ವಾಮಿ, ನಮ್ಮಲ್ಲಿ ಏನೇ ತಪ್ಪಾದ್ರೂ ಒಂದು ವೇಳೆ ತಪ್ಪಾದ್ರೆ ನಾವೇ ಸರಿಪಡಿಸ್ಕೊಳ್ತೇವೆ ಆಯ್ತಾ. ಸರಿಪಡಿಸ್ಕೊಂಡು ನಾವೇ ಅಣ್ತಮ್ಮದಿರ ತರ ಬದುಕೋದು ಗೊತ್ತಿದೆ ನಮಗ್, ನಾವು ಸರಿಪಡಿಸ್ಕೊಂಡು ಬದುಕೋದು ಗೊತ್ತಿದೆ. ತಾವುಗಳು ಬಂದು ಕಡ್ಡಿ ಅಲ್ಲಾಡಿಸೋದು ಬೇಕಿಲ್ಲ. ಇದು ಕಟ್ಟ ಕಡೆದಾಗಿ ಆಂಧ್ರಿಗರಿಗೆ ಕೊಡ್ತಾ ಇರ್ತಕ್ಕಂಥ ಎಚ್ಚರಿಕೆ ಆಯ್ತಾ. ಮುಚ್ಕೊಂಡು ಹೋಯ್ತಾ ಇರಿ.